144 ವರ್ಷಕ್ಕೊಮ್ಮೆ ನಡೆಯುವ ಪ್ರಯಾಗರಾಜ ಮಹಾಕುಂಭ ಮೇಳ ಯಾತ್ರೆಗೆ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸ್ಟೇಷನ್ ಗಾಣಗಾಪುರದ ಪರಮ ಪೂಜ್ಯ ಶ್ರೀ ನಾಗು ಮುತ್ಯಾ ಸ್ಥಾವರಮಠ ಅವರ ನೇತೃತ್ವದಲ್ಲಿ ಬೃಹತ್ ಕಾಶಿ ಯಾತ್ರೆ ಕೈಗೊಳ್ಳಲಾಗಿದ್ದು, ರೈಲಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ವೀರ ಮಹಾಂತ ಶಿವಾಚಾರ್ಯರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ಸ್ಟೇಷನ್ ಗಾಣಗಾಪುರದ ಪರಮಪೂಜ್ಯ ಶ್ರೀ ನಾಗುಮುತ್ಯ ಸ್ಥಾವರಮಠ ಅವರ ನೇತೃತ್ವದಲ್ಲಿ ಬೃಹತ್ ಕಾಶಿ ಯಾತ್ರೆ ಏಪ್ರಿಲ್ 16ರಂದು ಕೈಗೊಳ್ಳಲಾಗಿದ್ದು, ಅದಕ್ಕಾಗಿ ರೈಲಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಕಾಶಿಯು ಕಾಶಿ, ಅಯೋಧ್ಯ ಹಾಗೂ ಪ್ರಯಾಗರಾಜ ಯಾತ್ರೆಯನ್ನು ಒಳಗೊಂಡಿದ್ದು, ಯಾತ್ರಾರ್ಥಿಗಳ ಕೇವಲ 8,500 ರೂಪಾಯಿ ಭರಿಸಿದರೆ ಸಾಕು. 6 ದಿನಗಳ ಪ್ರಯಾಣದಲ್ಲಿ ಊಟ, ವಸತಿ ಉಚಿತವಾಗಿ ನೀಡಲಾಗುವುದು. ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವ ಭಕ್ತರು 7204999559 ಹಾಗೂ 9900099143 ಮತ್ತು 9632159990 ಮತ್ತು 9739641717 ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನೋಂದಣಿ ಮಾಡಿಕೊಳ್ಳಬಹುದು ಎಂದು ನಾಗುಮುತ್ಯ ಸ್ಥಾವರಮಠ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಅದಕ್ಕೆ ನಿಮ್ಗೆ ತೊಂದರೆ ಆಗ್ಲಾರ್ದಂಗೆ ಕರ್ಕೊಂಡೋಗಿ ಜವಾಬ್ದಾರಿ ನಮ್ದು. ಯಾಕೆ ಅಪ್ಪವ್ರು ಅವ್ರಿಗೂ ಅವ್ರ ಭಕ್ತರಾಗ್ಬೋದು, ನಮ್ಮ ಭಕ್ತರಾಗ್ಬೋದು, ಗುಡ್ಡದ ಮುತ್ಯರ ಭಕ್ತರಾಗ್ಬೋದು, ಎಲ್ಲರೂ ಒಂದೇ ತಿಳ್ಕೊಂಡು ಕರ್ಕೊಂಡು ಹೋಗಿದ್ದು ಜವಾಬ್ದಾರಿ ನಿಮ್ದು ಕೂಡ. ಸ್ಥಾವರ ಮಠಪ್ಪ ಅಂದ್ರೆ ಎಲ್ಲರೂ ನೀವು ಕೂಡ ಅದ್ರದ್ದು ಜವಾಬ್ದಾರಿ ನೀವು ತಗೋಬೇಕಾಗ್ಬಿಡ್ತೀನಿ. ಯಾಕಂದ್ರೆ ನೋಡ್ರಿ, ಒಬ್ಬರಿಗೆ 8,500 ರೂಪಾಯಿದಾಗ ನಿಮ್ಗೆ ಊಟ, ನೀರ, ಪ್ರತಿಯೊಬ್ಬರಿಗೆ 3ರಿಂದ 4 ಲೀಟರ್ ನೀರು, ಬಿಸ್ಲೇರಿ ನೀರು, ಯಾವ ಅಲ್ಲಿ ಇದ್ರಂದು ನೀರಲ್ಲ. ಅದು ಮುಂಜಾನೆ ಬೆಳಗ್ಗೆ ನಾಷ್ಟಾ ಕೊಡ್ಬೋದು, ಮಧ್ಯಾಹ್ನ ಊಟ ಕೊಡ್ಬೋದು, ಸಂಜೆಗೆ ಸ್ನ್ಯಾಕ್ಸ್, ಚಾ, ಏನು ಹೇಳ್ರಿ, ಸಮೋಸ, ಮತ್ತೇನ ಚೂಡ, ಪುಟ್ಟಿ, ಮತ್ತು ಸಂಜೆಗೆ ಊಟ ಅಲ್ಲಿ ಅನ್ಲಿಮಿಟೆಡ್, ಅಲ್ಲಿ ಎಷ್ಟು ತಿನ್ರಿ, ನಾವು ಅದಕ್ಕೇನೋ ಇಲ್ಲ. ಇಲ್ಲ ಮಾತ್ರ ಸ್ವಲ್ಪ ಹೋಗೋದಿನ ಒಂದಿನ ಮಾತ್ರ ನಮ್ಮದು ನೀವು ತರಬೇಕು ಗೊತ್ತಿ ಅದು ಹೋಗೋದು ಒಂದಿನ. ಯಾಕಂದ್ರೆ ಗಾಡ್ಯಾಗ ಕುಂತಿ ಮತ್ತೆ ಇಮಿಡಿಯೇಟ್ ಅದೆಲ್ಲ ಆಗಲ್ಲ. ಒಂದಿನ ಅಷ್ಟು ಸಂಜೆಗೆ ಊಟ ಕೊಡ್ತೇವೆ. ಬೆಳಗ್ಗೆ ಬಿಟ್ಟವಪ್ಪ ಸಂಜೆಗೆ ಊಟ ಇರ್ತದೆ ನಮ್ಮ ಕಡೆಯಿಂದ. 6 ದಿನ ಅಂತೂ ಕಂಟಿನ್ಯೂ ನಮ್ಮ ಕಡೆಯಿಂದ ಎಲ್ಲ ಏನು ಅನ್ಲಿಮಿಟೆಡ್ ಎಲ್ಲ ನೀವು ಎಷ್ಟು ತಿನ್ಬೋದು. ಹಂಗೇನು ಅಷ್ಟು ಇಷ್ಟು ತಿನ್ನಿಲ್ಲ, ಎಷ್ಟು ಬೇಕಾದ ತಿನ್ಬೋದು. ಅಲ್ಲಿ ಇರೋದು ಕೂಡ ನಮ್ಮದೇ ಅದ ವ್ಯವಸ್ಥೆ. ಅಯೋಧ್ಯದಾಗೂ ನಮ್ಮದೇ ಅದ. ಪ್ರಯಾಗರಾಜದಾಗ ಮಾತ್ರ 6ರಿಂದ 7 ಗಂಟೆ ಟೈಮಿಂಗ್ ಇರ್ತದೆ. ಅಲ್ಲಿ ಜಳಕ ಮಾಡೋದು, ಸ್ನಾನ ಮಾಡೋದು, ಅಲ್ಲಿ ಮಲ್ಕೊಂಡು ಹನುಮಾನ್ ದೇವ್ರದ ಅಲ್ಲಿ ದರ್ಶನ ತಗೊಳ್ಳೋದು, ನೀವು ಉಪಹಾರ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಸೀದಾ ಅಂತ ಗಾಡಿಗೆ ಬಂದೇವು ಅಂದ್ರೆ ಸಂಜೆ 6 ಗಂಟೆಗೆ ಕಾಶಿಗೆ ಇರ್ತೇವೆ. ಕಾಶಿಗೆ ಮುಗಿಸ್ಕೊಂಡು ಅಲ್ಲಿ ದೀಡ್ 2 ದಿನ, ದೀಡ್ ದಿನ ಅಲ್ಲೇ ಹೋಗ್ತದೆ. ಅಲ್ಲಿದೆಲ್ಲ ಗಂಗಾ ಆರತಿ, ಗಂಗಾ ಸ್ನಾನ ಮುಗಿಸ್ಕೊಂಡು ಕಾಶಿ ವಿಶ್ವನಾಥ ದರ್ಶನ ತಗೊಂಡು ಅಲ್ಲಿ ಮತ್ತು ಐದಾರು ದೇವಸ್ಥಾನ, ಸಿಕ್ಕಾಪಟ್ಟೆ ದೇವಸ್ಥಾನವ. ಅಲ್ಲಿ ವೈಯಕ್ತಿಕವಾಗಿ ನೀವು ಏನು ನಿಮ್ದು ಬಿಟ್ಟಿ ವಿಚಾರ ಅದು, ನಿಮ್ಗೆ ಏನು ಮಾಡೋದು, ಹೋಗೋ ತಿರ್ಗಾಡೋದು ನಿಮ್ಗೆ ಬಿಟ್ಟಿ ವಿಚಾರ.